NF Newsifyಗೆ ಸ್ವಾಗತ. ಪಿರಿಯಾಪಟ್ಟಣ ಬೆಟ್ಟದಪುರ ರಾಗಿ ಖರೀದಿ ಕೇಂದ್ರಕ್ಕೆ ತಹಸೀಲ್ದಾರ್ ಸುರೇಂದ್ರ ಮೂರ್ತಿ ದಿಢೀರ್ ಭೇಟಿ. ಪಿರಿಯಾಪಟ್ಟಣ ತಾಲೂಕಿನ ಬೆಟ್ಟದಪುರ ರಾಗಿ ಖರೀದಿ ಕೇಂದ್ರಕ್ಕೆ ತಹಸೀಲ್ದಾರ್ ಸುರೇಂದ್ರ ಮೂರ್ತಿ, ಆಹಾರ ಇಲಾಖೆ ಅಧಿಕಾರಿಗಳಾದ ಸಣ್ಣಸ್ವಾಮಿ ಹಾಗೂ ಮಂಜುನಾಥ್ ಜೊತೆ ಸೇರಿ ರಾಗಿ ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಿ ಇಲ್ಲಿನ ಹಮಾಲಿಗಳ ಸಮಸ್ಯೆ ಹಾಗೂ ರಾಗಿ ತೂಕ, ರಾಗಿ ಪರೀಕ್ಷಾ ಕೊಠಡಿ ಎಲ್ಲವನ್ನ ಪರೀಕ್ಷಿಸಿ ನಂತರ ಮಾತನಾಡಿದ ಅವರು, ರಾಗಿ ಕೇಂದ್ರಕ್ಕೆ ಬರುವ ರೈತರಿಗೆ ಯಾವುದೇ ಅನ್ಯಾಯ ಆಗದಂತೆ ತೂಕದಲ್ಲಿ ಮೋಸಗೊಳ್ಳದೆ ಇಲ್ಲಿ ದಲ್ಲಾಳಿಗಳ ಹಾವಳಿ ಜಾಸ್ತಿಯಾಗಿದ್ದು ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಖುದ್ದಾಗಿ ರೈತರು ಖರೀದಿ ಕೇಂದ್ರಕ್ಕೆ ರಾಗಿಯನ್ನು ತರುವಂತೆ ಮನವಿ ಮಾಡಿ ಬ್ರೋಕರ್ಗಳು ಜಾಸ್ತಿಯಾಗಿದ್ದಾರೆ, ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ನಾವು ಭೇಟಿ ನೀಡಿದ್ದೇವೆ ಅಂತ ತಿಳಿಸಿದರು. ಶಾಂತಕುಮಾರ್, ಪಿರಿಯಾಪಟ್ಟಣ. ಭಾವನೆಗಳ ಜೊತೆಯಲ್ಲಿ ನಿಮ್ಮ ನ್ಯೂಸಿಫೈ, ಇದು ಭರವಸೆಯ ಹೊಂಬೆಳಕು.
ರಾಗಿ ಚೀಲಕ್ಕೆ 600.
ಅಕ್ಷಯ್, 4 ಕೆಜಿ ಕಳೀತಾ ಇದ್ದೀರಂತ ನೀವು? 4 ಕೆಜಿ.
ಯಾರು ರೈತ? ರೈತ ಅಂದ್ರೆ ನೀವ? ನೀವು ರೈತ? ನಿಮ್ದು ಎಷ್ಟಾಗಿದೆ? ನೀವು ಬಿಲ್ ಕೊಟ್ಟಿದ್ರಲ್ಲಿ ಇನ್ನು ವೇಟ್ ಪೇಮೆಂಟ್ ಆಗಿಲ್ವಾ? ಯಾರೋ ಪೇಮೆಂಟ್ ಮಾಡಿರೋ? ಎಷ್ಟಾಗಿದೆ ಸರ್ ನಿಮ್ದು? ಯಾರು ಇವರು ಯಾರು ಹೇಳಿ.
ಏನಾರ ನಿಮ್ಮ
ನಾವು ಹೊಡೆದಿಲ್ಲ ಸರ್, ಹೇಳಿ. ಅಪ್ಪ, ವಿಚಾರ ಇಷ್ಟೇ. ಏನು ಕೆಲಸ ಮಾಡ್ತೀರಾ? ಕೂಲಿಗೆ ಅವ್ರಿಗೆ ಕೊಡಬೇಕಾದ ಜವಾಬ್ದಾರಿ ನೀವು ಕಾಂಟ್ರಾಕ್ಟರ್, ಅರ್ಥ ಆಯ್ತಾ? ಇದರಿಂದ ರೈತರಿಗೆ ಸಮಸ್ಯೆ ಆಗಬಾರ್ದು ಅಷ್ಟೇ.
ಇಲ್ಲ ಇಲ್ಲ ಸರ್.
ಇಲ್ಲ
ಸರ್, ರೈತರ ಸಮಸ್ಯೆ ಮಾಡೋದು 10 ಗಂಟೆ ರಾತ್ರಿ ಗಂಟೆ ಕೆಲಸ ಮಾಡ್ತಾ ಇದ್ದೀವಿ ಸರ್ ನಾವು. ಸರ್, ರೈತರ 10 ಗಂಟೆ ಗಂಟೆ ಕೆಲಸ ಮಾಡ್ತೀವಿ. ರೈತರ ಸಮಸ್ಯೆ ಬರುವಂತೆ ಗಾಡಿ ಬಂದು ರೈತರು ಹೋದಷ್ಟು ನಮಗೂ ಕೆಲಸ ಆಯ್ತದೆ, ನಮಗೂ ಕೆಲಸ ಆಯ್ತದೆ.
ದಿನಕ್ಕೆ 5 ಗಾಡಿ ಬರ್ತವೆ, ಎಲ್ಲಿಂದ ಸರ್?
ಲಾರಿಗಳು ಕಮ್ಮಿ ಐತೆ. DP Nageswara lorry ಕಳಿಸ್ಬೇಕು.
ಒಂದ್ ಗಾಡಿ 300.
ಅಲ್ಲಿ ಲೇಬರ್ ಸಮಸ್ಯೆ ಐತೆ ಅಲ್ಲೋಗಿ. ಈ ತರ ಬಡ್ಕೊಂಡು ಕೆಲಸ ಮಾಡ್ತಾರೆ ನಾವು. ಅದಕ್ಕೆ ರೈತರು ಈಗ ಅವ್ರು ಮಾಡಿದ್ರೆ ತಾನೇ ರೈತರು ಹೋಗೋದು. ನಾವು ಮಾಡಿದ್ರೆ ಕೆಲಸ ರೈತರು ಹೋಗಲ್ಲ. ನಾವು ರಾತ್ರಿ 10 ಗಂಟೆವರೆಗೂ ಕೆಲಸ ಮಾಡ್ತೀವಿ ಸರ್ ನಾವು. ರಾತ್ರಿ 10 ಗಂಟೆ ಲಾರಿ ಬರೋವರೆಗೂ ಕಾಯ್ತೀವಿ. ಅಲ್ಲಿ ಖಾಲಿ ಮಾಡಬೇಕು, ಇಲ್ಲಿ ಬರಬೇಕು. 10 ಗಂಟೆ ಅಂತ ಕಾಯ್ತೀವಿ.
ಲಾರಿ ಬರಲ್ಲ ಅಂತ
ತೊಂದರೆ, ರೈತರು ತೊಂದರೆ ಕೊಡ್ತಾರೆ.
ರೈತರು ಯಾರು ಕಂಪ್ಲೇಂಟ್ ಮಾಡಿಲ್ಲ ಸರ್. ಅವರೇ ಸರ್ ಕಂಪ್ಲೇಂಟ್ ಮಾಡೋದು. ಇಲ್ಲಿ ಬಂದು ಅವ್ರಿಗೆ 5,000 ಕೊಡಿ, 10,000 ಕೊಡಿ, ನಾವು ಮಿನಿಸ್ಟರ್ ಕಡೆಯವ್ರು ಅಂತಲ್ಲ, ಅವರೇ ಸರ್ ಕಂಪ್ಲೇಂಟ್. ರೈತರು ಯಾರು ಕಂಪ್ಲೇಂಟ್ ಮಾಡಿಲ್ಲ. ಕಂಪ್ಲೇಂಟ್ ಮಾಡಿಲ್ಲ ಸರ್. ಅವರು 120 ಚೀಲಕ್ಕೆ ಅಲ್ಲ, 220 ಚೀಲಕ್ಕೆ 5,000 ಕೊಟ್ಟವ್ರೆ ಸರ್. ತುಂಬ ಅರಸೋರು ಅವರು, ಅವರೇ ಕಂಪ್ಲೇಂಟ್ ಮಾಡಿದ್ದು. ನಾ 100 ರೂಪಾಯಿ ಕೇಳಿದ್ರೆ ಒಂದು ಟ್ರಾಕ್ಟರ್ 12,000 ಆಯ್ತದೆ. 12,000 ಕೊಟ್ಟರು ಸರ್. ಎರಡು ಗಾಡಿಯಿಂದ 5,000 ಕೊಟ್ಟರು ಸರ್.
ಬೇರೆ
210 ಚೀಲಕ್ಕೆ
ಕೊಡೋದು 5,000 ಸರ್. ಅವ್ರು ಹೇಳೋದು 12,000 ಕೊಟ್ಟು 20,000 ಕೊಟ್ಟೆ ಅಂತ ಅವ್ರು ಹೇಳ್ತಾರೆ ಸರ್.
ತಗೊಂಡ್ ಮಾಡ್ತಾರೆ, ಅದೇ ಸೇಮ್ ತಗೊಂಡ್ ಮಾಡ್ತಾರೆ.
ಎಸ್ ಸರ್, ಅವ್ರು ಕೊಟ್ಟಿದ್ದವರು 220 ಚೀಲಕ್ಕೆ.
ಅಲ್ಲೂ ಎರಡು ಕಡೆ.
ಸುಮ್ಮನೆ ಹುಡುಗರ ಮೇಲೆ ಅನ್ಯಾಯ ಹೇಳ್ಬಿಡೋದು.
ಹಣ ಕೊಡೋದು 5,000 ಯಾರು ಕೊಟ್ಟೆ ಅಂತ 10,000 ಅಂತ ಹೇಳ್ತಾರೆ ಅಣ್ಣ, ಅಷ್ಟೇ ಅಣ್ಣ.
ಚೀಲಕ್ಕೆ 100 ರೂಪಾಯಿ ತಗೊಂಡ್ರೆ ಈಗ ರೈತರ ಸಮಸ್ಯೆ ಕೊಟ್ಟಂಗೆ ನಾವು.
100 ರೂಪಾಯಿ ಅಂದ್ರೆ ಒಂದು ಟ್ರಾಕ್ಟರ್ಗೆ 12,000 ಆಯ್ತು. 12,000 ಯಾರು ಕೊಡ್ತಾರೆ?
ಯಾರು ಕೊಡ್ತಾರೆ ಬಿಡು.
500 ರೂಪಾಯಿ ಜಾಸ್ತಿ ಕೊಡ್ತಾರೆ ಅನ್ಕೊಳ್ಳಿ ಬೇಕಾದ್ರೆ ಒಂದು
ಸಾಹೇಬ್ರು ಬಂದವ್ರೆ.
ಒಂದು ಬೆಟ್ಟದಪುರ ಏನು ರಾಗಿ ಖರೀದಿ ಕೇಂದ್ರ ಏನಿದೆ, ಇಲ್ಲಿ ಇವತ್ತು ಏನು ರೈತರ ಸಮಸ್ಯೆ ಏನಿದೆ ಆಲಿಸ್ಬೇಕು ಅಂತ ಮಾನ್ಯ ಜಿಲ್ಲಾಧಿಕಾರಿ ನಿರ್ದೇಶನ ಇತ್ತು. ಅದರಂತೆ ಬಂದಿದ್ದೀನಿ ಇವತ್ತು. ಇವತ್ತೇನು ಸಾಕಷ್ಟು ರೈತರು ಅವರ ಸಮಸ್ಯೆ ಏನಿದ್ದಾರೆ, ಏನು ಟೋಕನ್ನ ಏನೋ ಕೊಟ್ಟಷ್ಟು ಒಂದು ದಿನಕ್ಕೆ ಏನು ಟೋಕನ್ ಕೊಡ್ತಾರೆ ಅದರಷ್ಟು ಸಂಖ್ಯೆಯಷ್ಟು ಇವತ್ತು ಎತ್ತುವಳಿ ಮಾಡ್ತಿದ್ದಾರಾ ಏನೋ ಅನ್ನೋ ಬಗ್ಗೆ ಒಂದು ಸಮಸ್ಯೆ ಏನಿತ್ತು ಮತ್ತು ಚೀಲದ ಸಮಸ್ಯೆ ಎಲ್ಲ ಹಿಂದೆ ಏನಿತ್ತು ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಕ್ರಮ ವಹಿಸಲಾಗಿದೆ. ಮತ್ತು ಇವತ್ತೇನು ಸಮಸ್ಯೆ ಹೇಳ್ತಾರೆ, ಸ್ವಲ್ಪ ಲೇಬರ್ ಸಮಸ್ಯೆ ಅಂತ ಹೇಳ್ತಾರೆ. ಅದನ್ನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನ ತಂದು ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕ್ರಮ ವಹಿಸೋಕ್ಕೆ ಕ್ರಮ ವಹಿಸ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಮುಖ್ಯವಾಗಿ ಅಂತಂದರೆ ಈಗ ಇನ್ ಟೈಮಲ್ಲಿ ಏನೋ ಟ್ರಾನ್ಸ್ಪೋರ್ಟೇಷನ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ. ಅದನ್ನು ಸಹ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನ ತಂದು ಅದನ್ನು ಸಹ ಅದೇ ದಿನ ಏನು ಎತ್ತುವಳಿ ಆಗಬೇಕು, ಅಲ್ಲಿಂದ ಸಾಗಾಣಿಕೆ ಏನಾದ್ರು ರೈತರಿಂದ ಖರೀದಿ ಅಂತ ಮಾಡಿದಂಥ ಏನು ಸ್ಟಾಕ್ ಇರುತ್ತೆ ಅವತ್ತವತ್ತೇ ಎತ್ತುವಳಿ ಮಾಡಲಿಕ್ಕೆ ಸೂಕ್ತ ಕ್ರಮ ವಹಿಸುವ ನಿಟ್ಟಿನಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿ ಮತ್ತು ಅವ್ರಿಗೆ ಪತ್ರವ್ಯವಹಾರ ಮಾಡಿ ಅದನ್ನು ಸಮಸ್ಯೆ ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲ ಕ್ರಮ ತಗೊಳ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.